ಜಪ್ತಿ ಹೊಸಹಳ್ಳಿಯಲ್ಲಿ ವಿಜೃಂಭಣೆಯಿಂದ ಶ್ರೀ ಮುನೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ನೂತನ ದೇವಾಲಯ ಉದ್ಘಾಟನೆ. ಶಿಡ್ಲಘಟ್ಟ ತಾಲೂಕಿನ ಜಪ್ತಿ ಹೊಸಹಳ್ಳಿ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ಹಾಗೂ ಸಪ್ತ ಅಕ್ಕನವರ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ನೂತನ ದೇವಾಲಯ ಉದ್ಘಾಟನಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಈ ಪವಿತ್ರ ಸಂದರ್ಭದ ಅಂಗವಾಗಿ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಪ್ರಾತಃ ಕಾಲದಿಂದಲೇ ದೇವಾಲಯದ ಆವರಣದಲ್ಲಿ ಪೂಜಾ ವಿಧಿಗಳು, ವಿಶೇಷ ಹೋಮಹವನಗಳು, ಅಭಿಷೇಕ ಹಾಗೂ ಭಜನೆ ಕೀರ್ತನೆಗಳು ನಡೆದವು. ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿ ಈ ಮಹೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿ ಸಮರ್ಪಿಸಿದರು. ವಿಶೇಷವಾಗಿ ದೇವಾಲಯದಲ್ಲಿ ಭಕ್ತಿ, ನೃತ್ಯ, ಅನ್ನದಾನ ಮತ್ತು ಹೋಮಗಳ ಮೂಲಕ ಈ ಉತ್ಸವ ಮತ್ತಷ್ಟು ವೈಭವಶಾಲಿಯಾಗಿತ್ತು. ಶ್ರೀ ಮುನೇಶ್ವರ ಸ್ವಾಮಿ ಅವರ ಪ್ರತಿಷ್ಠಾಪನೆ ಗ್ರಾಮಸ್ಥರಿಗೆ ಆಧ್ಯಾತ್ಮಿಕ ಶಕ್ತಿ ಹಾಗೂ ಸಮುದಾಯ ಏಕತೆಯನ್ನು ತರುತ್ತದೆ. ದೇವರು ಗ್ರಾಮಕ್ಕೆ ಶಾಂತಿ, ನೆಮ್ಮದಿ ಮತ್ತು ಆರೋಗ್ಯದ ಕೃಪೆ ನೀಡುವಂತೆ ಭಕ್ತಾದಿಗಳು ಪ್ರಾರ್ಥಿಸಿದರು. ಜೊತೆಗೆ ಸಪ್ತ ಅಕ್ಕನವರ ಪೂಜೆಯು ಮಹಿಳಾ ಶಕ್ತಿಯ ಪ್ರತಿನಿಧಿಯಾಗಿದೆ ಎಂದು ಗುರುಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ಜನರು ಮೊದಲು ಆರ್ಥಿಕವಾಗಿ ಸ್ಥಿತಿವಂತರಾಗಬೇಕು, ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಒದಗಿಸಬೇಕು ಎಂದು ಸಲಹೆ ನೀಡಿದರು. ಗ್ರಾಮದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಏಕತೆಯ ಸಂಕೇತವಾಗಿ ದೇವಾಲಯ ನಿರ್ಮಾಣ ಮಾಡಿರುವ ಜಪ್ತಿ ಹೊಸಳ್ಳಿ ಗ್ರಾಮದವರ ಒಗ್ಗಟ್ಟಿನ ಪ್ರತೀಕ ಈ ದೇವಾಲಯ. ಈ ಗ್ರಾಮವನ್ನು ಎಲ್ಲ ಅಷ್ಟ ಐಶ್ವರ್ಯಗಳನ್ನು ನೀಡಿ ದೇವರ ಕೃಪೆಯಿಂದ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಎಂದು ಅವರು ಅಭಿಪ್ರಾಯಪಟ್ಟರು.
ತಮ್ಮ ಕುಟುಂಬಗಳ ಬಗ್ಗೆನೂ ಸಹ ಹೆಚ್ಚು ಗಮನ ಕೊಟ್ಟು, ಬಡವರು ಊರಿನಲ್ಲಿ ಒಂದು ದೇವಸ್ಥಾನ, ಎರಡು ದೇವಸ್ಥಾನ ಈಗಾಗಲೇ ಮಾಡಿರ್ತಾರೆ. ಬೇರೆ ತಮ್ಮಗಳ ಏನೋ ಒಂದು ದೇವರ ಒಂದು ಜ್ಞಾನ ನಮ್ಗೆ ಹೇಳಿದ್ದಾರೆ ಅಂದ್ಬಿಟ್ಟು ದೇವಸ್ಥಾನಗಳು ಹಲವಾರು ರೀತಿಯಲ್ಲಿ ಮಾಡೋದಕ್ಕೆ ಈಗ ಹೆಚ್ಚೆಚ್ಚು ದೇವಸ್ಥಾನಗಳು ಆಗ್ತಾರಂತ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಕೈಯಿಂದ ಇರುವಂಥ ಹಣನೆಲ್ಲ ದೇವಸ್ಥಾನಕ್ಕಾಗಿ ತಾವು ಬರದಾಗಿ ಬಡವರಾಗಂಥ ವಾತಾವರಣನೂ ನಾವು ನೋಡಿರ್ತೀವಿ. ಹಂಗಾಗಿ ಎಷ್ಟಾಗ್ತದೋ ಅಷ್ಟು ಅಳಿಲು ಸೇವೆ ನಿಮ್ಮ ಕೈಲಾದಷ್ಟು ಮಾಡಿ ಹೆಚ್ಚೆಚ್ಚು ಸಾರ್ವಜನಿಕರಿಂದ ಸಂಗ್ರಹ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿ, ಅವಾಗ ನೂರೊಂದು ಕೈ ಬಿದ್ದರೆ ಒಳ್ಳೇದು ಅಂತೆಲ್ಲ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಈ ಮಹತ್ ಕಾರ್ಯದಲ್ಲಿ ಕೈ ಜೋಡಿಸಿರೋಂಥ ಎಲ್ರಿಗೂ ಸಹ ಆ ಭಗವಂತ ಮುನೇಶ್ವರ ಸ್ವಾಮಿ ಕಾಪಾಡಲಿ, ಒಳ್ಳೇದು ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಶುಭ ಕೋರ್ತೀನಿ. ಜಪ್ತಿ ಹೊಸಳ್ಳಿ ಗ್ರಾಮದಲ್ಲಿ ಇವತ್ತು ಮುನೇಶ್ವರ ಸ್ವಾಮಿ ದೇವಸ್ಥಾನನ ನೂತನವಾಗಿ ನಿರ್ಮಾಣ ಮಾಡಿ ಹೊಸ ಕಟ್ಟಡನ ಕಟ್ಟಿ ಮುನೇಶ್ವರ ಸ್ವಾಮಿಯ ವಿಗ್ರಹನ ಇವತ್ತು ಪ್ರತಿಷ್ಠಾಪನೆ ಮಾಡಿ ಗ್ರಾಮದ ಎಲ್ಲ ಮುಖಂಡರುಗಳು, ಯುವಕರು, ಮಹಿಳೆಯರು ಎಲ್ಲರೂ ಸಹ ಸೇರಿಕೊಂಡು ಈ ಒಂದು ಧಾರ್ಮಿಕ ಕಾರ್ಯಕ್ರಮನ ಇವತ್ತು ಬಹಳ ವಿಧಿವಿಧಾನಗಳನ್ನ ಅನುಸರಿಸ್ಕೊಂಡು ಪ್ರತಿಷ್ಠಾಪನೆ ಮಾಡ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇರೋಂಥದ್ದು. ಮತ್ತೆ ಇವತ್ತು ದೇವರ ದರ್ಶನ ಸಾರ್ವಜನಿಕರಿಗೂ ಸಹ ಅವಕಾಶ ಮಾಡಿಕೊಟ್ಟಿರೋಂಥದ್ದು. ಈ ಒಂದು ಈ ಭಾಗದಲ್ಲಿ ಒಳ್ಳೆ ದೇವಸ್ಥಾನ ಕಟ್ಟಿರೋಂಥದ್ದಾಗಿದೆ. ಎಲ್ಲ ಸಾರ್ವಜನಿಕರು ದೇವ್ರ ದರ್ಶನ ಪಡ್ಕೊಳ್ಳೋಂಥದ್ದಾಗಲಿ ಮತ್ತು ದೇವಸ್ಥಾನ ನಿರ್ಮಾಣ ಮಾಡಿ ಆ, ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಒಂದು ಹೆಬ್ಬಯಕೆ ಇಟ್ಕೊಂಡು ಈ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸ್ಕೊಂಡಂಥ ಎಲ್ಲ ಈ ಈ ಕುಟುಂಬ ಮತ್ತು ಗ್ರಾಮಸ್ಥರು ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಆ, ವಿಶೇಷವಾಗಿ ಆ ಭಗವಂತ ಹೆಚ್ಚು ಅವ್ರನ್ನ ಕಾಪಾಡಲಿ ಅಂತ ನಾನು ಕೇಳ್ತಾ, ದೇವಸ್ಥಾನಗಳು ಕಟ್ಕೊಳ್ಳೋ ಕಟ್ಟೋದಕ್ಕೆ ಬರ್ತಾರೆ, ಆ, ಕಟ್ತಾ ಇದೀವಿ ಅಂತ ಆ, ಭಾಳಷ್ಟು ಜನಕ್ಕೆ ನಾವು ದೇವಸ್ಥಾನಗಳು ಕಟ್ತಾ ಇದ್ರಿ, ಮೊದಲು ನೀವು ಅನುಕೂಲಸ್ಥರಾಗ್ರಿ, ಮನೆ ಮಠ ಮಕ್ಕಳ ವಿದ್ಯಾಭ್ಯಾಸ ಅವೆಲ್ಲ ಒಂದು ಅಷ್ಟು ವ್ಯವಸ್ಥೆ ವ್ಯವಸ್ಥಿತವಾಗಿ ಮಾಡಿಕೊಂಡು ತದನಂತರ ಆ, ದೇವಸ್ಥಾನಗಳು ನಿರ್ಮಾಣ ಮಾಡೋಂಥ ನಿಟ್ಟಿನಲ್ಲಿ ಗಮನ ಹರಿಸ್ರಿ ಅಂತೇಳಿ ನಮ್ದೊಂದು ಸಣ್ಣ ಕಿವಿ ಮಾತು ಹೇಳೋಂಥದ್ದಿತ್ತು, ಹೇಳ್ತಾನೆ ಇರ್ತೀವಿ. ಆದರೂ ದೇವ್ರಿಗೆ ಮಾಡ್ಬಿಡೋ ಧರ್ಮ, ದೇವ್ರು ಆಮೇಲೆ ಎಲ್ಲ ನೋಡ್ಕೊಳ್ತಾನೆ ಅಂತೇಳಿ ಅದೊಂದು ರೀತಿ ನಾಣ್ಣುಡಿ ಆಗ್ಬಿಟ್ಟಿದೆ ನಮ್ಮ ಜನಗಳಲ್ಲಿ. ತಾವು ತಿಂತಾರೋ ಉಣ್ತಾರೋ, ತನ್ನ ಮನೆ ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ದೇವಸ್ಥಾನ ಮಾಡ್ಬಿಡೋದು ಅಂತೇಳಿ ದೇವಸ್ಥಾನದ ಮೇಲೆ ದೇವ್ರ ಮೇಲೆ ಅಷ್ಟೊಂದು ನಂಬಿಕೆ ಏನೋ ಅದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮೂಡಿ ಬಂದಿರೋಂಥ ಒಂದು ಭಾವನೆ. ಅದಕ್ಕೆ ನಾವು ಧಕ್ಕೆ ತರೋಂಥದ್ದು ಇಲ್ಲ, ಅದು ವ್ಯತಿರಿಕ್ತವಾಗಿ ಮಾತಾಡೋಂಥದ್ದು ಬೇಡ.
ಜಪ್ತಿ ಹೊಸಳ್ಳಿಯ ಈ ಭಕ್ತಿ ಉತ್ಸವ ಗ್ರಾಮಕ್ಕೆ ಹೊಸ ಶಕ್ತಿ, ನಂಬಿಕೆ ಮತ್ತು ಶಾಂತಿ ತರುವ ನಿರೀಕ್ಷೆಯಲ್ಲಿದೆ. ಭಕ್ತರು ದೇವರ ಅನುಗ್ರಹ ಪಡೆಯುವ ಮೂಲಕ ಜೀವನದಲ್ಲಿ ಹೊಸ ಬೆಳಕು ಕಾಣಲು ಈ ಮಹೋತ್ಸವದ ದಾರಿ ಸುಗಮಗೊಳಿಸಿದೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಪ್ರಕಾಶ್, ಮುನಿಯಪ್ಪ, ತ್ಯಾಗರಾಜ್, ಕುಮಾರ್, ಅನಿಲ್, ಸುನೀಲ್, ನಾಗೇಶ್, ಶೇಖರ್, ಗೋಪಾಲ್, ಮುನಿನಾರಾಯಣಪ್ಪ, ರಾಜಶೇಖರ್ ಸೇರಿದಂತೆ ಹಲವಾರು ಗಣ್ಯರು ಹಾಗೂ ಊರಿನ ಭಕ್ತಾದಿಗಳು ಪಾಲ್ಗೊಂಡು ದೇವರ ಕೃಪೆಯನ್ನು ಪಡೆದರು. ವರದಿ ಗುರುಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.